ಪ್ರಿಯ ಸ್ನೇಹಿತರೆ, ಶಿವಗುರು ಟಿವಿಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಂಬಲ ನೀಡಿ. ಸೌರವ್ಯೂಹ, ಸೌರಮಂಡಲ. ಸೌರ ಎಂಬ ಪದವು ಸೂರ್ಯನಿಗೆ ಸಂಬಂಧಿಸಿದೆ. ಸೂರ್ಯನ ಕುಟುಂಬವನ್ನು ಸಾಮಾನ್ಯವಾಗಿ ಸೌರವ್ಯೂಹ ಎಂದು ಕರೆಯಲಾಗುತ್ತದೆ. ಗ್ರಹಗಳು, ಉಪಗ್ರಹಗಳು ಸೂರ್ಯನ ಈ ಕುಟುಂಬದಲ್ಲಿ ಸೇರಿವೆ. ಇವುಗಳಲ್ಲದೆ ಧೂಮಕೇತುಗಳು, ಉಲ್ಕೆಗಳು, ಕ್ಷುದ್ರಗ್ರಹಗಳು ಇತ್ಯಾದಿಗಳು ಈ ಸೌರವ್ಯೂಹದಲ್ಲಿ ಸೇರಿವೆ. ಗುರುತ್ವಾಕರ್ಷಣೆಯ ಬಲದಿಂದ ಅವರೆಲ್ಲರೂ ಒಂದೇ ಕುಟುಂಬದಲ್ಲಿ ಬಂಧಿಸಲ್ಪಟ್ಟಿದ್ದಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಸೂರ್ಯ ಮತ್ತು ಅದರ ಸುತ್ತ ಸುತ್ತುವ ಎಲ್ಲ ಖಗೋಳ ವಸ್ತುಗಳ ಸಮೂಹವೇ ಸೌರಮಂಡಲವಾಗಿದೆ. ಸೌರವ್ಯೂಹದ ಬಗ್ಗೆ ತಿಳಿದುಕೊಳ್ಳಲು ಸೌರವ್ಯೂಹದಲ್ಲಿ ತೊಡಗಿರುವ ಕುಟುಂಬಗಳನ್ನು ಅಧ್ಯಯನ ಮಾಡುವುದು ಅವಶ್ಯಕ. ಅವುಗಳು ಈ ಕೆಳಗಿನಂತಿವೆ. ಸೂರ್ಯ. ಸೂರ್ಯನು ಸೌರವ್ಯೂಹದ ಮಧ್ಯಭಾಗದಲ್ಲಿದ್ದು ಎಲ್ಲಾ ಗ್ರಹಗಳು ಅದರ ಸುತ್ತ ಸುತ್ತುತ್ತವೆ. ಸೂರ್ಯನು ಗ್ಯಾಸ್ಗಳ ಒಂದು ದೊಡ್ಡ ಚೆಂಡು. ಅದರಲ್ಲಿ ಅಣುವಿನ ಪ್ರತಿಕ್ರಿಯೆಗಳಿದ್ದು ಅದು ಶಕ್ತಿಯನ್ನು ಉತ್ಪಾದಿಸುತ್ತದೆ ಮತ್ತು ಅದನ್ನು ವಿಕಿರಣಿಸುತ್ತದೆ. ಹೈಡ್ರೋಜನ್, ಹೀಲಿಯಂ, ಕಾರ್ಬನ್, ಸಾರಜನಕ ಮತ್ತು ಆಮ್ಲಜನಕದಂತಹ ಅಂಶಗಳು ಇದರಲ್ಲಿ ಕಂಡುಬರುತ್ತವೆ. ಸೂರ್ಯನ ಮೇಲ್ಮೈಯಲ್ಲಿ ತಾಪಮಾನವು ಸುಮಾರು ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಆದರೆ ಅದರ ಮಧ್ಯದಲ್ಲಿ ಅದರ ಉಷ್ಣತೆಯು ಹಲವು ಪಟ್ಟು ಹೆಚ್ಚಾಗಿರುತ್ತದೆ. ಗ್ರಹಗಳು. ಆಂಗ್ಲ ಭಾಷೆಯಲ್ಲಿ ಗ್ರಹವನ್ನು ಪ್ಲಾನೆಟ್ ಎಂದು ಕರೆಯಲಾಗುತ್ತದೆ, ಅಂದರೆ ವಾಂಡರರ್. ಇದು ಸೂರ್ಯನ ಸುತ್ತ ಸುತ್ತುತ್ತಿರುವುದೇ ಇದಕ್ಕೆ ಕಾರಣ. ಗ್ರಹಗಳು ತಮ್ಮದೇ ಆದ ಯಾವುದೇ ಬೆಳಕು ಅಥವಾ ಶಕ್ತಿಯನ್ನು ಹೊಂದಿಲ್ಲ. ಅವು ಸೂರ್ಯನ ಬೆಳಕಿನ ಪ್ರತಿಫಲನದಿಂದಾಗಿ ಗೋಚರಿಸುತ್ತವೆ. ಆರಂಭದಲ್ಲಿ ನಮ್ಮ ಸೌರವ್ಯೂಹದಲ್ಲಿ ಒಂಬತ್ತು ಗ್ರಹಗಳಿದ್ದವು. ಆದರೆ ಎರಡು ಸಾವಿರದ ಆರರಲ್ಲಿ ಇಂಟರ್ನ್ಯಾಷನಲ್ ಆಸ್ಟ್ರೋನಾಮಿಕಲ್ ಯೂನಿಯನ್ ಯಮ ಅಂದರೆ ಪ್ಲೇಟೋ ಅನ್ನು ಬಿತ್ತುವ ಗ್ರಹ ಎಂದು ಘೋಷಿಸಿತು. ಆದ್ದರಿಂದ ಈಗ ನಮ್ಮ ಸೌರವ್ಯೂಹದಲ್ಲಿ ಎಂಟು ಗ್ರಹಗಳಿವೆ. ಎಲ್ಲ ಎಂಟು ಗ್ರಹಗಳ ಹೆಸರುಗಳು ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್. ಇವುಗಳಲ್ಲಿ ಸೂರ್ಯನ ಬಳಿ ಇರುವ ಮೊದಲ ನಾಲ್ಕು ಗ್ರಹಗಳನ್ನು ಬುಧ, ಶುಕ್ರ, ಭೂಮಿ, ಮಂಗಳ ಒಳಗ್ರಹಗಳು ಮತ್ತು ಉಳಿದ ನಾಲ್ಕು ಗ್ರಹಗಳನ್ನು ಗುರು, ಶನಿ, ಯುರೇನಸ್, ನೆಪ್ಚೂನ್ ಸೂರ್ಯನಿಂದ ದೂರ ಎಂದು ಕರೆಯಲಾಗುತ್ತದೆ. ಗ್ರಹಗಳು. ಬುಧ, ಇದು ನಮ್ಮ ಸೌರವ್ಯೂಹದ ಅತ್ಯಂತ ಚಿಕ್ಕ ಗ್ರಹವಾಗಿದ್ದು ಇದು ಸೂರ್ಯನಿಗೆ ಹತ್ತಿರವಿರುವ ಗ್ರಹವಾಗಿದೆ. ಬುಧ ಗ್ರಹವು ಸೂರ್ಯನ ಸುತ್ತ ಸುತ್ತಲೂ ಎಂಬತ್ತೆಂಟು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಶುಕ್ರ. ಶುಕ್ರವನ್ನು ಬಿಸಿ ಗ್ರಹ ಎಂದು ಕೂಡ ಕರೆಯಲಾಗುತ್ತದೆ, ಏಕೆಂದರೆ ಇದರಲ್ಲಿ ಸಲ್ಫ್ಯೂರಿಕ್ನಂತಹ ಗ್ಯಾಸ್ಗಳು ಹೊಂದಿವೆ. ಇದು ಸೌರವ್ಯೂಹದ ಅತ್ಯಂತ ಪ್ರಕಾಶಮಾನವಾದ ಗ್ರಹವಾಗಿದೆ. ಇದನ್ನು ಬೆಳಗಿನ ನಕ್ಷತ್ರ ಮತ್ತು ಸಂಜೆಯ ನಕ್ಷತ್ರ ಎಂದು ಕೂಡ ಕರೆಯಲಾಗುತ್ತದೆ. ಇದಲ್ಲದೆ ಅದರ ಗಾತ್ರವು ಭೂಮಿಯಂತೆ ಇರುವುದರಿಂದ ಇದನ್ನು ಎರಡನೇ ಭೂಮಿ ಎಂದು ಕೂಡ ಕರೆಯಲಾಗುತ್ತದೆ. ಭೂಮಿಯು ಸೌರವ್ಯೂಹದಲ್ಲಿ ಜೀವ ಇರುವ ಏಕೈಕ ಗ್ರಹವಾಗಿದೆ. ಭೂಮಿಯ ಮೇಲ್ಮೈಯ ಸುಮಾರು ಎಪ್ಪತ್ತೊಂದು ಶೇಕಡ ನೀರಿನಿಂದ ಆವೃತವಾಗಿದೆ. ಆದ್ದರಿಂದ ಇದನ್ನು ಬಾಹ್ಯಾಕಾಶದಿಂದ ನೋಡಿದಾಗ ನೀಲಿ ಬಣ್ಣದಲ್ಲಿ ಕಾಣಿಸುತ್ತದೆ. ಆದ್ದರಿಂದ ಇದನ್ನು ನೀಲಿ ಗ್ರಹ ಎಂದು ಕೂಡ ಕರೆಯಲಾಗುತ್ತದೆ. ಭೂಮಿಯು ಸೂರ್ಯನ ಸುತ್ತ ಸುತ್ತಲೂ ಮುನ್ನೂರ ಅರವತ್ತೈದು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಮಂಗಳ.
ಮಂಗಳ ಗ್ರಹದ ಮಣ್ಣಿನಲ್ಲಿ ರೆಡ್ ಆಕ್ಸೈಡ್ ಇರುವ ಕಾರಣ ಇದು ಕೆಂಪು ಬಣ್ಣದಲ್ಲಿ ಕಾಣಿಸುತ್ತದೆ. ಆದ್ದರಿಂದ ಇದನ್ನು ರೆಡ್ ಪ್ಲಾನೆಟ್ ಎಂದು ಕೂಡ ಕರೆಯಲಾಗುತ್ತದೆ. ಸೂರ್ಯನನ್ನು ಒಂದು ಸುತ್ತು ಮಾಡಲು ಆರುನೂರ ಎಂಬತ್ತೇಳು ದಿನಗಳು ಬೇಕಾಗುತ್ತವೆ. ಗುರು. ಗುರು ನಮ್ಮ ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹವಾಗಿದೆ. ಶನಿ. ಉಂಗುರಗಳು ಈ ಗ್ರಹದ ಸುತ್ತಲೂ ಕಂಡುಬರುತ್ತವೆ. ಆದ್ದರಿಂದ ಇದನ್ನು ಉಂಗುರಗಳಿರುವ ಗ್ರಹ ಎಂದು ಕೂಡ ಕರೆಯಲಾಗುತ್ತದೆ. ಯುರೇನಸ್. ಈ ಗ್ರಹವು ಸೂರ್ಯನಿಂದ ದೂರದಲ್ಲಿದೆ. ಆದ್ದರಿಂದ ಈ ಗ್ರಹದ ಉಷ್ಣತೆ ತುಂಬಾ ತಂಪಾಗಿರುತ್ತದೆ. ನೆಪ್ಚೂನ್. ನೆಪ್ಚೂನ್ ಸೌರವ್ಯೂಹದ ಎಂಟನೇ ಗ್ರಹವಾಗಿದ್ದು ಇದು ಸೂರ್ಯನಿಂದ ಅತ್ಯಂತ ದೂರದ ಗ್ರಹವಾಗಿದೆ. ಸೌರವ್ಯೂಹದ ಈ ಎಂಟು ಗ್ರಹಗಳ ಹೊರತಾಗಿ ಇದು ಇತರ ಕೆಲವು ಸದಸ್ಯರನ್ನು ಕೂಡ ಹೊಂದಿದೆ. ಒಂದು, ಉಪಗ್ರಹಗಳು. ಸಾಮಾನ್ಯವಾಗಿ ಅವುಗಳನ್ನು ಗ್ರಹಗಳ ಸುತ್ತ ಸುತ್ತುವ ಉಪಗ್ರಹಗಳ ಹೆಸರಿನಿಂದ ಸಂಬೋಧಿಸಲಾಗುತ್ತದೆ. ಉಪಗ್ರಹಗಳನ್ನು ಇದರ ಆಧಾರದ ಮೇಲೆ ವಿಂಗಡಿಸಲಾಗಿದೆ. ನೈಸರ್ಗಿಕ ಉಪಗ್ರಹಗಳು. ಇವು ಲಕ್ಷಾಂತರಗಳು ಮತ್ತು ಲಕ್ಷಾಂತರ ವರ್ಷಗಳಿಂದ ಬಾಹ್ಯಾಕಾಶದಲ್ಲಿದ್ದು ಅವುಗಳ ನಿರ್ಮಾಣ ಅಥವಾ ಅವುಗಳ ಮೂಲದಲ್ಲಿ ಮಾನವರ ಕೊಡುಗೆ ಇಲ್ಲ, ಅವು ಪ್ರಕೃತಿಯ ಕೊಡುಗೆ. ಕೃತಕ ಉಪಗ್ರಹಗಳು. ಬಾಹ್ಯಾಕಾಶಕ್ಕೆ ಕಳುಹಿಸಿದ ಮಾನವ ಮಾಡಿದ ಉಪಗ್ರಹಗಳನ್ನು ಕೃತಕ ಉಪಗ್ರಹಗಳು ಎಂದು ಕರೆಯಲಾಗುತ್ತದೆ. ಹಾಗೆ ಎಜುಸ್ಯಾಟ್, ಇದು ಶೈಕ್ಷಣಿಕ ಉಪಗ್ರಹವಾಗಿದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಅಭಿವೃದ್ಧಿಗಾಗಿ ಬಾಹ್ಯಾಕಾಶಕ್ಕೆ ಕಳುಹಿಸಲಾಗಿದೆ. ಧೂಮಕೇತುಗಳು. ಗ್ರಹಗಳು ಮತ್ತು ಉಪಗ್ರಹಗಳಂತೆ ಧೂಮಕೇತುಗಳು ಕೂಡ ಸೌರವ್ಯೂಹದ ಒಂದು ಭಾಗವಾಗಿದೆ. ಇವು ಅಂತಹ ಆಕಾಶಕಾಯಗಳಾಗಿದ್ದು ಅವುಗಳು ಕೆಲವೊಮ್ಮೆ ಆಕಾಶದಲ್ಲಿ ಹೊಳೆಯುತ್ತವೆ. ಇವುಗಳು ಮಂಜುಗಡ್ಡೆ, ಗ್ಯಾಸ್ ಮತ್ತು ಧೂಳಿನ ಕಣಗಳಿಂದ ಮಾಡಲ್ಪಟ್ಟಿವೆ. ಉಲ್ಕಾಶಿಲೆಗಳು. ಉಲ್ಕಾಶಿಲೆಗಳು ಬಾಹ್ಯಾಕಾಶದಿಂದ ಭೂಮಿಯ ವಾತಾವರಣವನ್ನು ಪ್ರವೇಶಿಸುವ ರಾಕ್ಗಳ ಸಣ್ಣ ಚೂರುಗಳಾಗಿವೆ. ಈ ಚೂರುಗಳು ಗಾಳಿಯೊಂದಿಗೆ ಘರ್ಷಣೆಯನ್ನು ಹೊಂದಿದ್ದು ಅದರಿಂದಾಗಿ ಅವು ಬೆಳಕಿನ ರೇಖೆಯಂತೆ ಹೊಳೆಯುತ್ತವೆ. ಕ್ಷುದ್ರಗ್ರಹಗಳು. ಇವು ದೊಡ್ಡ ಬಂಡೆಗಳ ಚೂರುಗಳು ಅಥವಾ ನಮ್ಮ ಸೌರವ್ಯೂಹದಲ್ಲಿರುವ ಆಕಾಶಕಾಯಗಳಾಗಿದ್ದು ಸೂರ್ಯನ ಸುತ್ತ ಸುತ್ತುತ್ತವೆ. ಅವು ಮಂಗಳ ಮತ್ತು ಗುರುವಿನ ಮಧ್ಯದ ಪ್ರದೇಶದಲ್ಲಿ ಕಂಡುಬರುತ್ತವೆ. ಸೌರಮಂಡಲದ ಬಗ್ಗೆ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಿಮ್ಮ ಸಲಹೆ ಸೂಚನೆಗಳೇನಾದರಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವುದರ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ನಮಸ್ಕಾರ.